ಎಲ್ಲರಿಗೂ ನಮಸ್ಕಾರ. ಇವತ್ತು ಸುವರ್ಣಗಡ್ಡೆ ಪಲ್ಯವನ್ನು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದರ ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಇದನ್ನು ನಾವಿವಾಗ ಕ್ಯೂಬ್ ಥರ ಕಟ್ ಮಾಡ್ಕೋಬೇಕು. ತುಂಬ ಚಿಕ್ಕದಾಗಿ ಕಟ್ ಮಾಡ್ಕೋಬಾರ್ದು, ಸ್ವಲ್ಪ ದೊಡ್ಡ ದೊಡ್ಡದಾಗಿಯೇ ಪೀಸ್ಗಳನ್ನು ಮಾಡ್ಕೋಬೇಕು. ಈ ಥರ ಈ ಥರ ಸ್ವಲ್ಪ ದೊಡ್ಡದಾಗೇ ಇರಬೇಕು ಪೀಸಸ್ಸು, ಚೆನ್ನಾಗಿರುತ್ತೆ. ಇದೆಲ್ಲ ಕಟ್ ಮಾಡ್ಕೊಂಡು ಇದಾಗಿದೆ. ಇವಾಗ ನೋಡಿ, ಈ ಥರ ಕಟ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ಇದನ್ನು ಕುಕ್ಕರ್ಗೆ ಹಾಕೋಣ. ಎಲ್ಲವನ್ನು ಕೂಡ ಕುಕ್ಕರ್ಗೆ ಸೇರಿಸ್ತಾ ಇದ್ದೀನಿ. ಇವಾಗ ಇದಕ್ಕೆ ಬೇಯೋದಕ್ಕೆ ಸ್ವಲ್ಪ ನೀರು ಸೇರಿಸೋಣ. ಈ ಸುವರ್ಣಗಡ್ಡೆ ಆ್ಯಕ್ಚುಲಿ ಸ್ವಲ್ಪ ತಿನ್ನುವಾಗ ತುರಿಕೆ ಅಂತ ಹೇಳ್ತಾರೆ, ಆಗುತ್ತೆ ಕೂಡ ಅದು. ನಾನು ಮಾಡಿ ನೋಡಿದ್ದೀನಿ. ಹುಣಸ್ ಅದಕ್ಕೋಸ್ಕರನೇ ಏನು ಮಾಡಬೇಕಂದ್ರೆ ನಾವು ಹುಣಸೆಹಣ್ಣನ್ನು ಸೇರಿಸ್ಬೇಕು. ಒಂದು ಲಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ಸೇರಿಸ್ತಾ ಇದ್ದೀನಿ. ಇದರಿಂದ ಇದು ಹಾಕೋ ಹುಣಸೆಹಣ್ಣು ಹಾಕೋದ್ರಿಂದ ಒಂದು ಸ್ವಲ್ಪ ಕೂಡ ನಮಗೆ ತುರಿಕೆ ಅನುಭವ ಆಗೋದೇ ಇಲ್ಲ. ಮತ್ತು ಅರಶಿನ ಪುಡಿಯನ್ನು ಸೇರಿಸೋಣ ಇದಕ್ಕೆ. ಹುಣಸೆಹಣ್ಣು ಸೇರಿಸಿಲ್ಲ ಅಂದರೆ ಖಂಡಿತ ಇದಾಗುತ್ತೆ. ಉಪ್ಪು ಸೇರಿಸ್ತಾ ಇದ್ದೀನಿ ಇವಾಗ. ಬೇಕಾಗುವಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಎರಡು ವಿಸಿಲ್ ಮಾಡಿಕೊಂಡ್ರೆ ಸಾಕಾಗುತ್ತೆ ಇದು. ಇವಾಗ ಇದು ಬೇಯೋದ್ರೊಳಗಡೆ ನಾವು ಒಂದು ಮಸಾಲೆಯನ್ನು ರೆಡಿ ಮಾಡ್ಕೊಳ್ಳೋಣ. ಕರಿಬೇವು ತೊಗೊಂಡಿದ್ದೀನಿ, ಆಮೇಲೆ ಸ್ವಲ್ಪ ಕಾಳುಮೆಣಸು, ಆಮೇಲೆ ಒಂದೆರಡು ಸ ಒಂದು ಎರಡು ಎಸಳು ಬೆಳ್ಳುಳ್ಳಿ, ಮತ್ತು ಕಾಯಿ ಪೀಸಸ್ ತೊಗೊಂಡಿದ್ದೀನಿ, ಒಣಮೆಣಸು ತೊಗೊಂಡಿದ್ದೀನಿ. ಇಷ್ಟನ್ನು ಕೂಡ ನಾವು ಮಿಕ್ಸಿಗೆ ಹಾಕಿ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಇದು ಯಾವುದು ಯಾವುದೇ ಕಾರಣಕ್ಕೂ ನೀರು ಮಾತ್ರ ಸೇರಿಸ್ಬಾರ್ದು ಇದಕ್ಕೆ ರುಬ್ಬುವಾಗ. ಈ ಥರ ತರಿತರಿಯಾಗಿ ಗ್ರೈಂಡ್ ಮಾಡಿಕೊಂಡ್ರೆ ಸಾಕು. ಇದು ಪರ್ಫೆಕ್ಟಾಗಿದೆ. ಇವಾಗ ಇದು ಬೆಂದಿದೆಯಾ ನೋಡೋಣ ಬನ್ನಿ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ಇದು ನೀರೆಲ್ಲ ನಾವೇನು ಮಾಡಬೇಕು, ಸೋಸ್ಕೊಂಡ್ಬಿಡಬೇಕು. ಬರೀ ಆ ಪೀಸಸ್ ಮಾತ್ರ ತೆಕ್ಕೊಳ್ಬೇಕು ಪಲ್ಯಕ್ಕೆ. ನೀರೆಲ್ಲ ಸೋಸ್ಕೊಂಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಇಷ್ಟು ಬೆಂದರೆ ಸಾಕಾಗುತ್ತೆ. ಇದು ತ್ರೀ ವಿಸಿಲ್ ಮಾಡಿದರೆ ಕರಗೋಗುತ್ತೆ, ಏನೂ ಚೆನ್ನಾಗಿರಲ್ಲ ಪಲ್ಯಕ್ಕೆ. ಸೊ ಎರಡೇ ಎರಡು ವಿಸಿಲ್ ಮಾಡಬೇಕು. ನೋಡಿ ಈಗ ಎಷ್ಟು ಚೆನ್ನಾಗಿ ಬಂದಿದೆ ಇದು. ನೀರನ್ನೆಲ್ಲ ಸೋಸ್ಕೊಂಬಂದಿದ್ದೀನಿ. ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಇಷ್ಟು ಬೆಂದರೆ ಸಾಕು ನೋಡಿ, ಇಷ್ಟು ಮೆತ್ತಗಾದರೆ ಸಾಕು ಈಗ ನಾವು ಪ್ರೆಸ್ ಮಾಡಿದಾಗ. ಇವಾಗ ಪಲ್ಯ ಮಾಡೋಣ ಬನ್ನಿ. ಮೊದಲು ನಾನು ಕೊಬ್ಬರಿ ಎಣ್ಣೆಯನ್ನು ಸೇರಿಸ್ತಾ ಇದ್ದೀನಿ.
ನಾವು ಆಲ್ಮೋಸ್ಟ್ ಎಲ್ಲ ಪಲ್ಯಗಳನ್ನು ಕೂಡ ಕೊಬ್ಬರಿ ಎಣ್ಣೆ ಯೂಸ್ ಮಾಡಿಯೇ ಮಾಡೋದು. ಸಾಮಾನ್ಯವಾಗಿ ಎಲ್ಲ ಅಡುಗೆನೂ ಕೂಡ ಅದಕ್ಕೆ ಕೊಬ್ಬರಿ ಎಣ್ಣೆಯನ್ನೇ ಹಾಕೋದು ನಾವು. ಸಾಸಿವೆ ಸೇರಿಸ್ತಾ ಇದ್ದೀನಿ ಇವಾಗ. ಇವಾಗ ಒಣಮೆಣಸನ್ನು ಸೇರಿಸೋಣ ಸ್ವಲ್ಪ, ಸ್ವಲ್ಪ ಕರಿಬೇವು, ಸ್ವಲ್ಪ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ನಾವು ಏನು ರುಬ್ಬಿ ಇಟ್ಕೊಂಡಿದ್ವಲ್ಲ ತರಿತರಿಯಾಗಿ ಆ ಮಸಾಲೆಯನ್ನು ಸೇರಿಸೋಣ. ಇದು ತುಂಬ ಬೇಯಬೇಕಂತೇನಿಲ್ಲ, ಸ್ವಲ್ಪ ಎಣ್ಣೆಯಲ್ಲಿ ಬೆರೆತುಕೊಂಡ್ರೆ ಸಾಕು, ಮಿಕ್ಸಪ್ ಆದರೆ ಸಾಕು. ಅಷ್ಟು ಮಿಕ್ಸಪ್ ಮಾಡ್ಕೊಳ್ಳೋಣ ಇವಾಗ. ಈ ಥರ ಸ್ವಲ್ಪ ಮಿಕ್ಸಪ್ ಮಾಡಿಕೊಂಡ್ರೆ ಸಾಕಾಗುತ್ತೆ. ಇವಾಗ ನಾವು ಬೇಯ್ದು ಬೇಯಿಸಿ ಇಟ್ಕೊಂಡಿದ್ವಲ್ಲ ಸುವರ್ಣಗಡ್ಡೆಯನ್ನು, ಅದನ್ನು ಸೇರಿಸ್ತಾ ಇದ್ದೀನಿ. ಇದನ್ನು ಜಸ್ಟ್ ಈ ಥರ ಇದನ್ನು ಕೂಡ ಅಷ್ಟೇ ಜಸ್ಟ್ ಮಿಕ್ಸಪ್ ಮಾಡಬೇಕು. ಇಲ್ಲ ಅಂದರೆ ನಾವು ಜಾಸ್ತಿ ಪ್ರೆಸ್ ಮಾಡಿ ಅದನ್ನು ಕಲಸೋಕ್ಕೆ ಹೋದರೆ ಆ ಪೀಸಸ್ ಎಲ್ಲ ಒಡ್ಕೊಂಬಿಡುತ್ತೆ, ಅದರಿಂದ ಚೆನ್ನಾಗಿರಲ್ಲ ಅದು. ಸ್ವಲ್ಪ ಲೈಟಾಗಿ ಈ ಥರ ಮಿಕ್ಸಪ್ ಮಾಡಿದರೆ ಸಾಕು. ತುಂಬ ಲೈಟಾಗಿ ಮಾಡಬೇಕು ಇದನ್ನು, ತುಂಬ ಫೋರ್ಸಾಗಿ ಏನು ಪದೇ ಪದೇ ಕಲಸೋ ಥರ ಮಾಡಬಾರ್ದು. ಜಸ್ಟ್ ಮಿಕ್ಸಪ್ ಮಾಡಿದರೆ ಸಾಕಾಗುತ್ತೆ. ಈಗ ಪಲ್ಯ ರೆಡಿಯಾಗಿದೆ ನೋಡಿ. ಇದು ಅನ್ನ ರಸಂ ಜೊತೆಗೆ ಚೆನ್ನಾಗಿರುತ್ತೆ, ಹಾಗೆ ತಿನ್ನೋಕ್ಕೆ ಕೂಡ ಚೆನ್ನಾಗಿರುತ್ತೆ. ಸುಮ್ಮನೆ ಹಾಗೆ ಸ್ನ್ಯಾಕ್ ಥರ ತಿನ್ಬೋದು ಇದನ್ನು, ಅಷ್ಟು ಚೆನ್ನಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಆರೋಗ್ಯಕರ ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯ ಒಂದು ತರಕಾರಿ ಅಂತ ಹೇಳ್ತಾರೆ ಇದು. ಸೊ ನೀವು ಮನೇಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮನೆಯಲ್ಲಿ ಟ್ರೈ ಮಾಡಿ, ಪದೇ ಪದೇ ಮಾಡ್ತೀರಾ, ಅಷ್ಟು ಚೆನ್ನಾಗಿರುತ್ತೆ ಇದು. Thank you so much for watching. ಧನ್ಯವಾದಗಳು. ತುಂಬಾ ಚೆನ್ನಾಗಿ ಬಂದಿದೆ ನೋಡಿ, ಇಷ್ಟು ತರಿತರಿಯಾಗಿ ಬಂದರೆ ಸಾಕು. Thank you so much for watching.